ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಝೋಡಿಯಾಕ್ ಸೈನಿನ ಐದನೇ ರಾಶಿಯಾದಂತಹ ಸಿಂಹ ರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯದ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಬಂದಿರುವಂತಹ ಮೊದಲನೇ ಕಾರ್ಡ್ ಸನ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇದೆ. ಅಂದ್ರೆ ನೀವು ಆಲೋಚನೆ ಮಾಡುವಂತಹ ರೀತಿ ಹೇಗಿರತ್ತೆ ಅನ್ನೋದಾದ್ರೆ ತುಂಬಾ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿಕೊಂಡು ಕೆಲವೊಂದು ವಿಚಾರಗಳಲ್ಲಿ ನಾನು ಮೂವನ್ನ ತಗೋಬೇಕು. ಮತ್ತೆ ತುಂಬಾ ರಿಲ್ಯಾಕ್ಸೇಷನ್ ಅಲ್ಲಿ ಇದ್ದು ನನಗೆ ಯಾವುದೇ ತೊಂದರೆಗಳು ಆಗದೆ ಇರೋ ತರ ನಾನು ಬಹಳಷ್ಟು ಕೂಲಾಗಿ ಒಂದು ರಿಲ್ಯಾಕ್ಸ್ ಅನ್ನ ಮಾಡಿ ನನ್ನ ಜೀವನದಲ್ಲಿ ಕೆಲವೊಂದು ನಿರ್ಧಾರಗಳನ್ನ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು, ಮತ್ತೆ ಕಾಂಟಂಪ್ಲೇಷನ್ಗಳನ್ನ ಮಾಡ್ತಾ ಇದ್ದೀರಾ. ತುಂಬಾ ಆಲೋಚನೆಗಳನ್ನ ಮಾಡಿಯೇ ಮೂವನ್ನ ತಗೋಬೇಕು ಅನ್ನುವಂತಹ ರೀತಿಯಲ್ಲಿ ಬಹಳ ಪಾಸಿಟಿವ್ ಥಿಂಕಿಂಗ್ ಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಮತ್ತೆ ಕೆಲವೊಬ್ರು ಏನೋ ಒಂದು ಕೆಲಸವನ್ನ ಮಾಡ್ಲೇಬೇಕು, ಇದು ಹೇಗೆ ಮಾಡೋದು, ಇದನ್ನ ನಿಲ್ಲಿಸಬಾರ್ದಲ್ಲ, ಹೇಗೋ ಮಾಡಿ ನಾನು ಈ ಕೆಲಸಗಳನ್ನ ಮಾಡ್ಕೋಬೇಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಿರ್ತೀರ. ಯಾವುದೋ ಒಂದು ಕೆಲಸದ ಬಗ್ಗೆ ಬಹಳಷ್ಟು ಆಲೋಚನೆಗಳನ್ನ ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಮತ್ತೆ ಬಹಳಷ್ಟು ಇಂಡಿಪೆಂಡೆಂಟ್ ಆಗಿ ನಾನಿರುವಂತಹ ಪ್ರಯತ್ನವನ್ನ ಮಾಡಬೇಕು. ಬಹಳಷ್ಟು ಧೈರ್ಯವಾಗಿ ಕಾನ್ಫಿಡೆಂಟ್ ಆಗಿ ನನ್ನ ಜೀವನವನ್ನ ಮುಂದುವರಿಸಿಕೊಂಡು ಹೋಗುವಂತಹ ರೀತಿಯಲ್ಲಿ ಇರಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತೀರಾ. ಯಾಕೆ ಅಂದ್ರೆ ಇಂಡಿಪೆಂಡೆಂಟ್ ಆಗಿ ಇದ್ದಾಗ ಮಾತ್ರವೇ ನಿಮ್ಗೆ ಸ್ವತಂತ್ರ ಅನ್ನೋದು ಸಿಗೋದು ಅಥವಾ ಸಮಾಧಾನ ಅನ್ನೋದು ಸಿಗೋದು. ಸೊ ಯಾವುದೇ ಜಗಳಗಳ ಕಡೆಗಾಗ್ಲಿ ಅಥವಾ ಯಾವುದೇ ಬೇಡದ ವಿಚಾರಗಳಿಗಾಗ್ಲಿ ಅಥವಾ ನಮಗೆ ಮೋಸ ಮಾಡುವಂತಹ ರೀತಿಯ ವ್ಯಕ್ತಿಗಳ ಜೊತೆ ಆಗ್ಲಿ ನಾನು ಯಾವುದೇ ರೀತಿಯ ಕಮ್ಯುನಿಕೇಶನ್ಸ್ ಅನ್ನ ಇಟ್ಕೋಬಾರ್ದು ಅನ್ನುವಂತಹ ಆಲೋಚನೆಗಳನ್ನ ಮಾಡಿಯೇ ಮೂವನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಬಹಳಷ್ಟು ಚೇಂಜಸ್ಗಳ ಬಗ್ಗೆ ನೀವು ಆಲೋಚನೆಗಳನ್ನ ಮಾಡ್ತಾ ಇದ್ದೀರಾ. Because ಬಹಳಷ್ಟು ಚೇಂಜಸ್ ನಾನು ಈಗ ಮಾಡ್ಕೊಳ್ಳಿಲ್ಲ ಅಂದ್ರೆ ಇದರಿಂದ ನನಗೆ ಲಾಸ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಎಷ್ಟು ನಾನು ಸಿಚುಯೇಷನ್ಸ್ಗಳನ್ನ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಇಂಡಿಪೆಂಡೆಂಟ್ ಆಗಿರುವ ಪ್ರಯತ್ನಗಳನ್ನ ಮಾಡ್ತೀನೋ ಆಗ ಮಾತ್ರವೇ ನನಗೆ ಲಾಸಸ್ ಅನ್ನೋದು ಕಡಿಮೆ ಆಗತ್ತೆ. ಇಲ್ಲ ಅಂದ್ರೆ ಇದರಿಂದ ನನಗೆ ನಷ್ಟ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹ ವಿಚಾರದ ಬಗ್ಗೆ ನೀವು ಹಲವಾರು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಕೂಡ.
ಇದೆ. ಮತ್ತೆ ಸಿಂಹರಾಶಿಯವರಿಗೆ ಟ್ರಾವೆಲ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಲ್ಲಿಯೋ ನೀವು ಹೋಗಿ ಬರುವಂತಹ ಆಲೋಚನೆಗಳನ್ನ ಮಾಡುವ ಮಾಡ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಯಾವುದೋ ಒಂದು ಕಾರ್ಯವನ್ನ ಮಾಡುವ ಕಡೆಗೆ ನೀವು ಹೆಚ್ಚು ಗಮನವನ್ನ ಅಕ್ಟೋಬರ್ ತಿಂಗಳಲ್ಲಿ ಕೊಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನೀವು ಯಾವ ವಿಚಾರವನ್ನ ಆಲೋಚನೆಯನ್ನ ಮಾಡ್ತಾ ಇದ್ದೀರೋ, ಎಷ್ಟೇ ಆಲೋಚನೆಗಳನ್ನ ಮಾಡಿದ್ರು ಕೂಡ ಅದರ ಸತ್ಯಗಳು ನಿಮ್ಗೆ ಸಿಗ್ತಾ ಇರೋದಿಲ್ಲ, ಅಥವಾ ನಿಮ್ಗೆ ಅದರ ಸತ್ಯಗಳ ಮಾಹಿತಿಗಳು ನಿಮ್ಗೆ ಸಿಗ್ತಾ ಇರೋದಿಲ್ಲ. ಇದರಿಂದ ನಿಮ್ಗೆ ಬಹಳಷ್ಟು ಯೋಚನೆಗಳು ಬರುವ ಸಾಧ್ಯತೆಗಳಿರುತ್ತೆ. ಯಾಕೆಂದ್ರೆ ನಿಮ್ಮ ಜೀವನದಲ್ಲಿ ಆಗುವಂತಹ ಕೆಲವೊಂದು ಏರುಪೇರುಗಳಿಗೆ ಕಾರಣವನ್ನ ಹುಡುಕ್ತಾ ಇರ್ತೀರ. ಯಾಕೆ ಹಿಂಗಾಯ್ತು, ಯಾಕೆ ಹಿಂಗಾಯ್ತು ಅಂತ ಹಲವಾರು ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಿರ್ತೀರ. ಆದ್ರೆ ಹಲವಾರು ಆಲೋಚನೆಗಳಿಗೆ ನಿಮಗೆ ಉತ್ತರವೇ ಸಿಗ್ತಾ ಇರೋದಿಲ್ಲ. ಆದ್ರೆ ನಿಮ್ಮ ಅಂತರಾತ್ಮದಲ್ಲಿ ಎಲ್ಲಿಯೋ ಒಂದು ಉತ್ತರವನ್ನ ಹೇಳ್ತಾ ಇದ್ರು ಕೂಡ ಅದರ ಕಡೆಗೆ ಗಮನವನ್ನ ಕೊಡುವಂತಹ ಮನಸ್ಥಿತಿಗಳು ಕೂಡ ಇರೋದಿಲ್ಲ. ಯಾಕೆ ಮನಸ್ಥಿತಿಗಳು ಇರೋದಿಲ್ಲ ಅಂದ್ರೆ ನಿಮ್ಮಲ್ಲಿ ಕಾನ್ಸಂಟ್ರೇಷನ್ ಅನ್ನೋದು ತುಂಬಾ ಕಡಿಮೆ ಇರತ್ತೆ. ಯಾವಾಗ ನೀವು ಕಾನ್ಸಂಟ್ರೇಷನ್ಸ್ ಅನ್ನ ಕಡಿಮೆ ಮಾಡ್ಕೋತಿರೋ ಆಗ ಅಂತರಾತ್ಮದ ಮಾತುಗಳನ್ನ ಕೇಳಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಮೈಂಡಿನಿಂದ ಯೋಚನೆ ಮಾಡೋದಕ್ಕೂ ಮತ್ತೆ ಅಂತರಾತ್ಮದ ಮೂಲಕ ಯೋಚನೆ ಮಾಡೋದಕ್ಕೂ ತುಂಬಾ ಜಗಜಾಂತರವಾದಂತಹ ವ್ಯತ್ಯಾಸಗಳು ಇರತ್ತೆ. ಸೊ ಏನೇನೇ ಯೋಚನೆಯನ್ನ ಮಾಡಿದ್ರು ಕೂಡ ಯಾಕೋ ನನ್ನ ಜೀವನದಲ್ಲಿ ಯಾವುದು ಸರಿ ಇಲ್ವಲ್ಲ, ಏನೋ ವ್ಯತ್ಯಾಸಗಳು ಆಗ್ತಾ ಇದೆಯಲ್ಲ ಅನ್ನುವಂತಹ ಕೆಲವು ಕಸಿವಿಸಿಗಳು ಕೂಡ ನಿಮ್ಗೆ ಅಕ್ಟೋಬರ್ ಮಂತಿನಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೋ ಒಂದು ಕೆಲಸವನ್ನ ಮಾಡ್ಲೇಬೇಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು, ಯಾವುದೋ ಒಂದು ಕಾರ್ಯದ ಬಗ್ಗೆ ನೀವು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಯಾರು ನನ್ನನ್ನ ಮೋಸ ಮಾಡ್ತಾ ಇದ್ದಾರೋ ಅವರಿಂದ ದೂರ ಇರುವಂತಹ ಪ್ರಯತ್ನಗಳನ್ನ ಮಾಡ್ಬೇಕು. ಎಷ್ಟು ಸ್ಟ್ರಾಂಗ್ ಬಾಂಡೇಜ್ ಅನ್ನ ನಾನು ಬೆಳೆಸ್ಕೋತೀನೋ, ಯಾವಾಗ ನಾನು ಇದರ ಬೇಡದ ವಿಚಾರಗಳ ಕಡೆಗೆ ನಾನು ಹೆಚ್ಚಾಗಿ ಗಮನವನ್ನ ಕೊಡ್ತಾ ಹೋಗ್ತೀನೋ ಆಗ ನನಗೆ ತುಂಬಾ ಲಾಸಸ್ಗಳಿರುವಂತಹ ಸಾಧ್ಯತೆಗಳಿರಬಹುದು. ಆ ವಿಚಾರಗಳ ಮಾಹಿತಿಯು ನನಗೆ ಇಲ್ಲದೆ ಇದ್ದಿರಬಹುದು. ಸೊ ಅದಕ್ಕೋಸ್ಕರವಾಗಿ ನನ್ನ ಜೀವನದಲ್ಲಿ ಎಲ್ಲವೂ ಕೂಡ ಅವ್ಯವಸ್ಥೆಗಳಾಗ್ತಾ ಇರುವಂತಹದ್ದು, ನಾನು ಅನ್ಕೊಳ್ಳೋದೇ ಒಂದು, ಅಲ್ಲಿ ಆಗ್ತಾ ಇರೋದೇ ಇನ್ನೊಂದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಕೆಲವೊಂದು ವಿಚಾರಗಳು ಹೀಗೆ ಆಗುತ್ತೆ ಅನ್ಕೋತೀನಿ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬೇರೆ ಏನೋ ಆಗ್ತಾ ಇದೆ. ಈ ತರಹದ ಹಲವಾರು ಕಸಿವಿಸಿಗಳು ನಿಮ್ಗೆ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ಅಕ್ಟೋಬರ್ ಮಂತಿಗೆ ತಿಳಿಸ್ತಾ ಇದೆ. ಓಕೆ, ಸೊ ಇದಿಷ್ಟು ಸಿಂಹ ರಾಶಿಯವರ ಅಕ್ಟೋಬರ್ ಮಂತಿನ ಭವಿಷ್ಯದ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಇದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.